ಮಾಜಿ.
ಇದೇ ತಿಂಗಳ 8ರಂದು ನಡೆಯಲಿರುವ ಭಕ್ತ ಕನಕದಾಸರ ಜಯಂತಿಗೆ ಹೆಚ್ಚಿನ ಜನರನ್ನು ಸಂಘಟಿಸುವ ಸಂಬಂಧ ವ್ಯಾಪಕ ಪ್ರಚಾರ ಕೈಗೊಂಡಿರುವ ಕುರುಬ ಸಮಾಜದ ಮುಖಂಡರು ಪ್ರತಿ ಗ್ರಾಮಗಳಿಗೆ ತೆರಳಿ ಗ್ರಾಮಸ್ಥರನ್ನು ಸಮಾರಂಭಕ್ಕೆ ಆಹ್ವಾನಿಸಿದ್ದಾರೆ. ಬುಧವಾರದಿಂದಲೂ ಎಲ್ಲ ಗ್ರಾಮಕ್ಕೆ ತೆರಳಿ ಪ್ರಚಾರ ಕೈಗೊಂಡಿರುವ ಮುಖಂಡರು ಗುರುವಾರ ಸಹ ಪ್ರಚಾರ ಕಾರ್ಯ ಮುಂದುವರಿಸಿದ್ದಾರೆ. ಮಧ್ಯಾಹ್ನ 1:30ರ ಸಮಯದಲ್ಲಿ ಸಹ ದಡದಪುರ ಗ್ರಾಮಕ್ಕೆ ಆಗಮಿಸಿದ ಮುಖಂಡರು ಗ್ರಾಮಸ್ಥರು ಗ್ರಾಮದ ಹಿರಿಯರಿಗೆ ಕರಪತ್ರಗಳನ್ನು ನೀಡಿ ಸಮಾರಂಭಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಮನವಿಯನ್ನು ಮಾಡಿದ್ದಾರೆ. ಈ ವೇಳೆ ಮಾತನಾಡಿದ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಚಿಕ್ಕಲಿಂಗಯ್ಯ, ಬುದ್ಧ, ಬಸವ, ಅಂಬೇಡ್ಕರ್ ಹಾಗೂ ಕನಕದಾಸರು ಯಾವುದೇ ಒಂದು ವರ್ಗಕ್ಕೆ ಸೀಮಿತವಾಗದೆ ಇಡೀ ಸಮಾಜಕ್ಕೆ ಸೇರಿದವರಾಗಿದ್ದು, ಆದ್ದರಿಂದ ಶನಿವಾರ ನಡೆಯಲಿರುವ ಕನಕದಾಸರ ಜಯಂತಿಯಂದು ಎಲ್ಲ ಸಮಾಜದ ಜನ ವಿಶೇಷವಾಗಿ
138ನೇ ಜಯಂತ್ಯೋತ್ಸವ ಸಮಾರಂಭಕ್ಕೆ ದಳದಪುರ ಗ್ರಾಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು ಹಾಗೂ ಎಲ್ಲ ಸಮಾಜದ ಮುಖಂಡರು ಈ ಕಾರ್ಯಕ್ರಮ ಯಶಸ್ವಿಯಾಗಲು ಈಗ ದಡದಪುರ ಗ್ರಾಮಕ್ಕೆ ಬಂದಿದ್ದಾರೆ. ದಯಮಾಡಿ ದಡದಪುರದ ಗ್ರಾಮಸ್ಥರು ಇಲ್ಲಿ ಚರುಪ್ಲಕೊಪ್ಪಲು ಬಿಟ್ಟರೆ ದಡದಪುರ ಹೆಚ್ಚಿನ ಕುರುಬ ಜನಗಳು ಇರತಕ್ಕಂಥ ಜನಸಂಖ್ಯೆ. ದಯಮಾಡಿ ಎಲ್ಲರೂ ಕೂಡ ಈ ಕನಕ ಒಬ್ಬನಿಗೆ ಸೀಮಿತವಾದವನಲ್ಲ, ಪ್ರತಿಯೊಂದು ಜಾತಿಗೂ ಸೀಮಿತವಾದ ನಾವು ಬುದ್ಧ, ಬಸವ, ಅಂಬೇಡ್ಕರ್ ಅವ್ರ ಸಮನಾದಾಗ ಅವ್ರಿಗಿಂತಲೂ ಮಿಗಿಲಾದ 800 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕನಕ. ಅದರಿಂದ ದಯಮಾಡಿ ಎಲ್ಲರೂ ಕೂಡ ಹೆಣ್ಮಕ್ಳಾದಿಯಾಗಿಯೂ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ದಡದಪುರದಿಂದ ಒಂದು 100-150 ಸೀಟ್ನಾರು ಕಳಿಸಿ ಆ ಕನಕ ಜಯಂತ್ಯೋತ್ಸವವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೈ ಮುಗಿದು ಪ್ರಾರ್ಥಿಸ್ಕೊಳ್ತೇನೆ.
ಶ್ರೀ ದಾಸಶ್ರೇಷ್ಠ ಕನಕದಾಸರ 538ನೇ ಜಯಂತ್ಯೋತ್ಸವವನ್ನು ಮಳವಳ್ಳಿ ತಾಲೂಕಿನಾದ್ಯಂತ ಸಮಾಜದ ಮುಖಂಡರು, ಹಿರಿಯರು ಹಾಗೂ ಯುವಕ ಮಿತ್ರರು ಹಾಗೂ ಸಂಘಟನೆ ಸಂಘ ಪರಿವಾರದವರೆಲ್ಲರೂ ಸೇರಿ ಒಂದು ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ತೀರ್ಮಾನ ಮಾಡಿ ಇದೇ 8ನೇ ತಾರೀಕು ಶನಿವಾರ ಬೆಳಿಗ್ಗೆ 11 ಗಂಟೆಗೆ ಒಂದು ಅಂಬೇಡ್ಕರ್ ಭವನದಲ್ಲಿ ಒಂದು ಜಯಂತ್ಯೋತ್ಸವನ ಹಮ್ಮಿಕೊಂಡಾಗಿದೆ. ಹಾಗೆ ಅದೇ ದಿನ 9 ಗಂಟೆಯಿಂದ ತಾಲೂಕು ಪಂಚಾಯಿತಿ ಆವರಣದಿಂದ ಒಂದು ಅಂಬೇಡ್ಕರ್ ಭವನದವರೆಗೆ ಮೆರವಣಿಗೆ ಸಹ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಮಾರಂಭಕ್ಕೆ ಆಗಮಿಸಲಿಕ್ಕೆ ಈ ಒಂದು ಸಮಾಜದ ಎಲ್ಲ ಮುಖಂಡರನ್ನು ಒಂದು ಆಹ್ವಾನವನ್ನು ಇವತ್ತೇನು ನೀಡ್ತಾ ಇದ್ದಾರೆ, ಆ ಒಂದು ಆಹ್ವಾನಕ್ಕೆ ಹೋಗ್ಬಿಟ್ಟು ಎಲ್ಲರೂ ಸಹ ಒಂದು ಗ್ರಾಮಗಳಿಂದ ಇಡೀ ತಾಲೂಕಿನ ಹೆಚ್ಚಿನ ಜನಸಂಖ್ಯೆ ಸೇರಿ ಈ ಒಂದು ಸಮಾರಂಭವನ್ನು ಯಶಸ್ವಿಯಾಗಿ ನಡ್ಸ್ಕೋಬೇಕು ಅಂತ ಕೇಳ್ಕೊಳ್ತಾ, ಹಾಗೆ ನಾವು ಸಹ ಎಲ್ಲ ಸಮಾಜವನ್ನು ಸಹ ಕರಿತಾ ಇದ್ದೀವಿ. ಅದರಿಂದ ಎಲ್ಲ ಸಮಾಜದವರು ಬಂದು ಕೈಗೂಡಿಸಿ ಈ ಒಂದು ಸಮಾರಂಭವನ್ನು ಆ ಒಂದು ಶ್ರೇಷ್ಠರಿಗೆ, ಮಹಾತ್ಮರಿಗೆ ಒಂದು ಗೌರವ ಸಮರ್ಪಣೆ ಸಲ್ಲಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಶ್ರೀ ಕನಕದಾಸರ 538ನೇ ಜಯಂತ್ಯೋತ್ಸವವನ್ನು ಮಳವಳ್ಳಿ ತಾಲೂಕಿನಾದ್ಯಂತ ವಿಜೃಂಭಣೆಯಿಂದ ಸಂಭ್ರಮಾಚರಣೆಯಿಂದ.
8ನೇ ತಾರೀಕು ನಡೆಯುವಂಥ ಕನಕ ಜಯಂತಿಗೋಸ್ಕರ ಇಲ್ಲಿ ಎಲ್ಲ ಸೇರಿರುವಂಥ ಸಭಿಕರಿಗೆ ವಂದಿಸ್ತಾ, ಕುಲ ಕುಲವೆಂದು ಒಡೆದಾಡದಿರಿ ಎಂದು ಸಾರಿದ ಕನಕದಾಸರ ಜಯಂತ್ಯೋತ್ಸವವನ್ನು ಎಲ್ಲರೂ ಪಕ್ಷಭೇದ ಮೀರಿ, ಜಾತಿ ಭೇದ ಮೀರಿ ಎಲ್ಲ ಒಗ್ಗೂಡಿ ಈ ವಿಜೃಂಭಣೆಯಿಂದ ಫಂಕ್ಷನನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ತೇವೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.